ನಮಸ್ಕಾರ ಸ್ನೇಹಿತರೆ, ದಯಮಾಡಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ನಿತೀಶ್ ಕುಮಾರ್ರಿಗೆ ಈಗ ದೊಡ್ಡ ಆಘಾತ. ಈ ಆಘಾತ ಕೊಟ್ಟಿರೋರು ಯಾರು ಗೊತ್ತಾ? ಚಂದ್ರಬಾಬು ನಾಯ್ಡು. ಇದರ ಹಿಂದಿರ್ತಕ್ಕಂಥ ಶಕ್ತಿ ನರೇಂದ್ರ ಮೋದಿ. ನಿಮಗೆ ಇದನ್ನ ಕೇಳಿದ್ರೆ ಡೌಟ್ ಬರ್ಬೋದು, ಚಂದ್ರಬಾಬು ನಾಯ್ಡು ಮತ್ತು ನಿತೀಶ್ ಕುಮಾರ್ ಇಬ್ರು ಎನ್ ಡಿ ಎ ಮೈತ್ರಿಕೂಟದಲ್ಲೇ ಇದ್ದಾರೆ, ನಾಯ್ಡುರಿಂದ ನಿತೀಶ್ಗೆ ಯಾವ ರೀತಿ ಆಘಾತ ಅಂತ. ಇಲ್ಲೇ ಇರೋದು ನೋಡಿ ಗೇಮ್ ಪ್ಲಾನು. ಈ ಆಘಾತ ಕೊಟ್ಟಿರೋದು ಎನ್ ಡಿ ಎನ ಬಿಜೆಪಿಯ ನಂತರದ ಎರಡನೇ ಅತಿ ದೊಡ್ಡ ಪಾರ್ಟಿ TDP. ಆ ಮೂಲಕ ಮೋದಿ ಸರ್ಕಾರನ ಇನ್ನೇನು ಕೆಡವೇ ಬಿಡ್ತೀವಿ, ರಾಹುಲ್ ಗಾಂಧಿ ನೇತೃತ್ವದ ಇಂಡಿ ಮೈತ್ರಿಕೂಟ ಅಧಿಕಾರಕ್ಕೆ ಬಂದೇ ಬಿಡುತ್ತೆ. ಆ ಎಲ್ಲ ಅವಕಾಶಗಳಿಗೆ ಈಗ ಚಂದ್ರಬಾಬು ನಾಯ್ಡು ತಣ್ಣೀರೆರಚಿದ್ದಾರೆ. ಯಾವೆಲ್ಲ ಇಂಡಿ ಮೈತ್ರಿಕೂಟದ ನಾಯಕರು ಎರಡ್ ಸಾವಿರದ ಹದಿನಾಲ್ಕು ಹತ್ತೊಂಬತ್ತಕ್ಕೆ ಕಂಪೇರ್ ಮಾಡ್ಕೊಂಡ್ರೆ ಮೋದಿ ಮುನ್ನೂರ ಮೂರರಿಂದ ಇನ್ನೂರ ನಲವತ್ತಕ್ಕೆ ಇಳಿದು ಬಿಟ್ರು, ವೀಕ್ ಆಗಿ ಬಿಟ್ರು. ಇನ್ನು ಮುಂದೆ ರಾಹುಲ್ ಗಾಂಧಿ ಅವರ ನಾಗಾಲೋಟ ತಡೆಯೋರಿಲ್ಲ ಅಂತೆಲ್ಲ ಕತೆ ಕಟ್ಟಿ ಇಮ್ಯಾಜಿನೇಷನ್ ನಲ್ಲಿದ್ರು. ಅವರಿಗೆಲ್ಲ ಈಗ ಆಘಾತದ ಸಮಯ. ವಿಶಾಖಪಟ್ಟಣಂನಲ್ಲಿ ನಡೆದಂತಹ ಮೋದಿ, ಚಂದ್ರಬಾಬು ನಾಯ್ಡು ಮತ್ತು ಡಿಸಿಎಂ ಪವನ್ ಕಲ್ಯಾಣ್ರ ರ್ಯಾಲಿ ಇಂಡಿ ಮೈತ್ರಿಕೂಟಕ್ಕೆ ಮತ್ತು ನಿತೀಶ್ ಕುಮಾರ್ಗೆ ಸ್ಪಷ್ಟ ಸಂದೇಶ ರವಾನೆ ಮಾಡಿದೆ. ನಿಮಗೆಲ್ಲ ಗೊತ್ತಿರ್ಬೋದು, ಕಳೆದ ಕೆಲವು ವಾರಗಳಿಂದ ಬಿಹಾರದಲ್ಲಿ ರಾಜಕೀಯ ಹಲ್ಚಲ್ ಆಗ್ತಾ ಇದೆ. ಯಾವ ರೀತಿ ಇಂಡಿ ಮೈತ್ರಿಕೂಟದ ಮಾಧ್ಯಮಗಳು ಇನ್ನೇನು ಎನ್ ಡಿ ಎ ಮೈತ್ರಿಕೂಟದಿಂದ ನಿತೀಶ್ ಕುಮಾರ್ ಪಲ್ಟಿ ಹೊಡೆದು ಇಂಡಿಗೆ ಸೇರೇ ಬಿಟ್ರು, ರಾಹುಲ್ ಗಾಂಧಿ ಸರ್ಕಾರ ಬಂದೇ ಬಿಡ್ತು ಅಂತ ಇಲ್ಲ ಸಲ್ಲದ ಕತೆ ಕಟ್ಟಿ ಎನ್ ಡಿ ಎ ಒಗ್ಗಟ್ಟನ್ನು ಒಡೆಯೋದಕ್ಕೆ ಪ್ರಯತ್ನ ಮಾಡಿದ್ರು. ಅವರೆಲ್ಲರಿಗೂ ಈಗ ಮುಖಭಂಗ. Nitish Kumar R J D ಜೊತೆಗೆ ಕೈ ಜೋಡಿಸೇ ಬಿಟ್ರು, ಮೋದಿ ಅವರಿಗೆ ಜಟ್ಕಾ ಕೊಟ್ಟೇ ಬಿಟ್ರು, ರಾಹುಲ್ ಸರ್ಕಾರ ಬಂದೇ ಬಿಡ್ತು. ಈ ಅಂತೆ ಕಂತೆಗಳಲ್ಲೇ ಇಂಡಿ ಮೈತ್ರಿಕೂಟ ಇನ್ನೂ ಐದು ವರ್ಷ ಮುಳುಗಿರ್ಬೇಕು. ಸ್ನೇಹಿತರೆ, ನಿಮ್ಗೆ ಗೊತ್ತಿರ್ಬೋದು, ಬೆಂಕಿಗೆ ತುಪ್ಪ ಸುರಿಯುವಂತೆ ಲಾಲು ಪ್ರಸಾದ್ ಯಾದವರು ಸಹ ಈ ಸಮಯನ ಬಳಸಿಕೊಂಡು ನಿತೀಶ್ ಕುಮಾರ್ರಿಗೆ ಆಹ್ವಾನ ಕೊಟ್ಟಿದ್ರು, ಬಂದ್ಬಿಡಿ ಇಂಡಿ ಮೈತ್ರಿಕೂಟಕ್ಕೆ ಅಂತ. ಆಗ ನಿತೀಶ್ ಕುಮಾರ್ ಈ ಪರಿಸ್ಥಿತಿಯ ಲಾಭ ಪಡೆದು ಮೋದಿ ಮೇಲೆ ಪ್ರೆಷರ್ ಪಾಲಿಟಿಕ್ಸ್ ಶುರು ಮಾಡಿದ್ರು. ಲಾಲು ಪ್ರಸಾದ್ ಯಾದವರ ಆಹ್ವಾನಕ್ಕೆ ಹೂ ಒಂದು ಇರ್ಲಿಲ್ಲ, ಊಹು ಒಂದು ಇರ್ಲಿಲ್ಲ. ಇದು ಪಲ್ಟುರಾಮ್ ನಿತೀಶ್ ಕುಮಾರ್ ರ ಊಸರವಳ್ಳಿ ಆಟಕ್ಕೆ ಮತ್ತೊಂದು ಉದಾಹರಣೆ. ಆಗ ನಿತೀಶ್ ಕುಮಾರ್ ಮನ್ಸಲ್ಲಿ ಏನ್ ಓಡ್ತಾ ಇತ್ತು, ಇದೆಲ್ಲದಕ್ಕೂ ಈಗ ಹೆಂಗೆ ಬ್ರೇಕ್ ಬಿತ್ತು, ಎಲ್ಲದರ ಬಗ್ಗೆ ಇಂಚಿಂಚು ವಿಸ್ತರಿಸಿ ಹೇಳ್ತೀನಿ. ಸ್ನೇಹಿತರೆ, ಆಂಧ್ರದ deputy C M Pawan Kalyan, C M Chandrababu ನಾಯ್ಡುರ ಜೊತೆಗೆ ಮೋದಿಯವರು ಒಂದು ರೋಡ್ ಶೋ ಮಾಡ್ತಾರೆ ವಿಶಾಖಪಟ್ಟಣಂನಲ್ಲಿ. ಅಲ್ಲಿ ಸೇರಿದ್ದ ಜನಸಾಗರ ನೋಡಿದ್ರೆ ನೀವು ಬೆಚ್ಚಿ ಬಿದ್ದು ಬಿಡ್ತೀರಾ. ಯಾವುದೇ ಒಂದು ಮೈತ್ರಿಕೂಟ ಭದ್ರವಾಗಿರೋದೇ ಆ ಮಿತ್ರ ಪಕ್ಷಗಳಲ್ಲಿರ್ತಕ್ಕಂಥ ಇಂತಹ ಉತ್ತಮ ಬಾಂಡಿಂಗ್ ನಿಂದಾನೆ. ಇದಕ್ಕಿಂತ ಎನ್ ಡಿ ಎ ಮೈತ್ರಿಕೂಟದ ಉತ್ತಮ ಚಿತ್ರ ಮತ್ತೊಂದು ನಿಮಗೆ ಸಿಗಲಿಕ್ಕೆ ಇಲ್ಲ. ಈ ಮೆಗಾ ರೋಡ್ ಶೋ ನೋಡಿದಂತಹ ಇಂಡಿ ಮೈತ್ರಿಕೂಟ ಮತ್ತು ರಾಹುಲ್ ಗಾಂಧಿ ಅವರ ಹೊಟ್ಟೆನಲ್ಲಿ ಹಿಟ್ಟು ಕುಟ್ಟಿದಂಗಾಗ್ತಾ ಇದೆ, ತಡ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ದಿನದಿಂದ ದಿನಕ್ಕೆ ಮೋದಿ ಎನ್ ಡಿ ಎನ ಯಾವ ರೀತಿ ಸ್ಟ್ರಾಂಗ್ ಮಾಡ್ತಾ ಇದ್ದಾರೆ, ಈ ಕಡೆ ನಮ್ಮ ಇಂಡಿ ಮೈತ್ರಿಕೂಟದಲ್ಲಿ ಒಂದೊಂದೇ ಮಿತ್ರ ಪಕ್ಷಗಳು ಕೈ ಕೊಟ್ಟಿ ಓಡಿ ಹೋಗ್ತಾ ಇದಾವಲ್ಲ ಅಂತ ಮ್ಯಾಜಿಕ್ ತಂಡ ಏನಿದೆ ಮೋದಿ ಕೈಲಿ.
ಕನಲಿ ಕಂಗಾಲಾಗೋಗ್ಬಿಟ್ಟಿದ್ದಾರೆ ರಾಹುಲ್ ಗಾಂಧಿ ಮತ್ತು ಇಂಡಿ ಮೈತ್ರಿಕೂಟದವರು. ನೀವು ನೋಡಿರಬಹುದು, ಪಿ ಚಿದಂಬರಂ ಅವರು ಒಂದು ಇಂಟರ್ವ್ಯೂ ನಲ್ಲಿ ಹೇಳ್ತಾರೆ, ಕಳೆದ ಎರಡು ಬಾರಿಗೆ ಕಂಪೇರ್ ಮಾಡ್ಕೊಂಡ್ರೆ ಮೋದಿ ಅವರು ಸ್ಟ್ರಾಂಗ್ ಅಥವಾ ವೀಕಾ ಅನ್ನೋ ಪ್ರಶ್ನೆ ಬರುತ್ತೆ. ಸಹಜವಾಗಿ ಎರಡ್ ಸಾವಿರದ ಹದಿನಾಲ್ಕು ಮತ್ತು ಹತ್ತೊಂಬತ್ತರಲ್ಲಿ ಮೋದಿಗೆ ಭರ್ಜರಿ ಬಹುಮತ ಸಿಕ್ಕಿತ್ತು. ಯಾವುದೇ ನಿರ್ಣಯಗಳನ್ನು ಫಟಾಫಟ್ ಅಂತ ತೆಗೆದುಕೊಳ್ತಾ ಇದ್ರು. ಮುನ್ನೂರ ಮೂರರಿಂದ ಎರಡು ನೂರ ನಲವತ್ತಕ್ಕೆ ಈ ಬಾರಿ ಕುಸಿತು ಬಿಜೆಪಿ. ಸಹಜವಾಗಿ ಮೋದಿ ವೀಕ್ ಆಗ್ಬೇಕಲ್ವಾ? ಆದ್ರೆ ಚಿದಂಬರಂ ಹೇಳಿದ್ದು ಮೋದಿ ಇನ್ನಷ್ಟು ಸ್ಟ್ರಾಂಗ್ ಆಗಿದ್ದಾರೆ. ನನಗೆ ಒಂದು ವಿಚಾರ ಅರ್ಥ ಆಗ್ತಾ ಇಲ್ಲ, ಮುನ್ನೂರ ಮೂರು ಮತ್ತು ಇನ್ನೂರ ನಲವತ್ತಕ್ಕೆ ವ್ಯತ್ಯಾಸನೇ ಇಲ್ವಾ? ಮೋದಿ ಕಾರ್ಯವೈಖರಿ ಎರಡ್ ಸಾವಿರದ ಹದಿನಾಲ್ಕು ಮತ್ತು ಹತ್ತೊಂಬತ್ತರಲ್ಲಿ ಯಾವ ರೀತಿ ಇತ್ತು ಅದೇ ರೀತಿನೇ ಇದೆಯಲ್ಲ ಅಂತ ಆಶ್ಚರ್ಯ ವ್ಯಕ್ತಪಡಿಸಿದ್ರು ಕಾಂಗ್ರೆಸ್ನ ನಾಯಕ ಚಿದಂಬರಂ. ನಿಮಗೆ ಈಗ ಅರ್ಥ ಆಗಿರ್ಬೋದು, ಮೋದಿ ಅವರು ಮೊದಲಿಗಿಂತ ಸ್ಟ್ರಾಂಗ್ ಆಗಿ ಇನ್ನಷ್ಟು ಖಡಕ್ ಆಗಿ ಕಾರ್ಯನಿರ್ವಹಿಸುವುದರ ಹಿಂದಿನ ಬಲವೇ ವಿಶಾಖಪಟ್ಟಣಂ ರ್ಯಾಲಿ. ನೀವು ಈ ಚಿತ್ರಗಳನ್ನು ಒತ್ತಟ್ಟಿಗಿಟ್ಟು ನೋಡಿ. ಚಂದ್ರಬಾಬು ನಾಯ್ಡು ಅಧಿಕಾರಕ್ಕೆ ಬಂದಿರೋದು ಹಲವಾರು ವರ್ಷಗಳ ನಂತರ. ಅವರು ಮತ್ತೊಮ್ಮೆ ಅಧಿಕಾರನ ರಿಟೈನ್ ಮಾಡ್ಕೊಳ್ಬೇಕು ಅಂದ್ರೆ ಸಹಜವಾಗಿ ಅಭಿವೃದ್ಧಿ ಕಾರ್ಯ ಮಾಡ್ಲೇಬೇಕು. ಆಂಧ್ರ ಈಗ ಹೈದರಾಬಾದ್ನ ಆಸರೆ ಇಲ್ಲದೆ ಇರುವಂತದ್ದು. ಎಲ್ಲ ಹಣಕಾಸಿನ ನೆರವು ಹೈದರಾಬಾದ್ನಿಂದ ಹರಿದು ಬರ್ತಾ ಇತ್ತು ಆಂಧ್ರಕ್ಕೆ ಮೊದಲು. ಆಂಧ್ರನ ಕಟ್ಟೋ ಜವಾಬ್ದಾರಿ ಚಂದ್ರಬಾಬು ನಾಯ್ಡು ಹೆಗಲಿಗೆ ಇದೆ. ಹಣಕಾಸಿನ ಸಪೋರ್ಟ್ ಮಾಡಲು ಕೇಂದ್ರ ಸರ್ಕಾರದ ಜರೂರತ್ತಿದೆ ಈಗ ಚಂದ್ರಬಾಬು ನಾಯ್ಡುಗೆ. ಸಹಜವಾಗಿ ಮೋದಿ ಪಾದನೆ ಗತಿ ಚಂದ್ರಬಾಬು ನಾಯ್ಡುರಿಗೆ. ಇಂಡಿ ಮೈತ್ರಿಕೂಟ ಏನಾದ್ರೂ ಸೇರಿದ್ರೆ TDP ಕಳೆದೋಗ್ಬಿಡುತ್ತೆ. ಅಲ್ಲಿರೋದು ಬರೀ ತಿಮಿಂಗಲಗಳು. ಅಲ್ಲಿ TDP ಒಂದು ಚಿಕ್ಕ ಮೀನಾಗಿರ್ಬೇಕಾಗತ್ತೆ. ಅದೇ ಎನ್ ಡಿ ಎ ಮೈತ್ರಿಕೂಟದಲ್ಲಿದ್ರೆ ಬಿಜೆಪಿ ನಂತರದ ಎರಡನೇ ಅತಿ ದೊಡ್ಡ ಪಾರ್ಟಿ. ಈ ಸರಳ ಸತ್ಯ ಚಂದ್ರಬಾಬು ನಾಯ್ಡುರಿಗೆ ಅರ್ಥ ಆಗಿದೆ. ಮತ್ತೊಮ್ಮೆ ಮೋದಿ ವಿಶಾಖಪಟ್ಟಣಂ ಅಲ್ಲಿ road show, mega road show ಮಾಡುವ ಮೂಲಕ ಇದೇ ಸರಳ ಸತ್ಯನ ನಿತೀಶ್ ಕುಮಾರ್ರಿಗೂ ಅರ್ಥ ಮಾಡಿಸೋ ಪ್ರಯತ್ನ ಮಾಡಿದ್ದಾರೆ. ಅರ್ಥ ಮಾಡ್ಕೊಂಡ್ರೆ ನಿತೀಶ್ ಕುಮಾರ್ ಬಚಾವಾಗ್ತಾರೆ, ಇಲ್ಲದೆ ಹೋದ್ರೆ ಜೆಡಿಯು ನಿರ್ನಾಮ ಆಗೋ ದಿನಗಳು ದೂರ ಇಲ್ಲ. ಅದಕ್ಕೆ ಹೇಳೋದು ರಾಜಕಾರಣದಲ್ಲಿ ನರೇಂದ್ರ ಮೋದಿ ಚಾಣಕ್ಯರಿಗೆ ಚಾಣಕ್ಯ ಅಂತ. ಸಭೆಯಲ್ಲಿ ಚಂದ್ರಬಾಬು ನಾಯ್ಡು ಮಾತಾಡ್ತಾ ಮೋದಿ ಬಗ್ಗೆ ಏನ್ ಹೇಳ್ತಾರೆ, ನೀವು ವಿಕಾಸ ಅಭಿವೃದ್ಧಿಗೆ ಪ್ರತಿಬದ್ಧರಾಗಿರ್ತೀರ, ನಿಮ್ಮಿಂದ ನಾನು ಸದಾ ಪ್ರೇರಣೆ ಪಡಿತಾ ಇರ್ತೇನೆ, ನಿಮ್ಮಿಂದ ನಾನು ಸಾಕಷ್ಟು ಕಲಿತೇನೆ, ಅದನ್ನ ಅಳವಡಿಸಿಕೊಳ್ತೇನೆ ಕೂಡ. ನಿಮ್ಮ ಸಹಕಾರದಿಂದ ಈಗ ಅಮರಾವತಿ ನಗರನ ಕಟ್ಟಿ ಬೆಳೆಸಿದ್ದೇವೆ, ಅದಕ್ಕೆ ನಿಮ್ಮ ಕೃಪೆ ಇರಲಿ, ಅದರ ಉದ್ಘಾಟನೆಗೆ ನೀವು ಬರ್ಲೇಬೇಕು. ಇದು ಚಂದ್ರಬಾಬು ನಾಯ್ಡು ಮೋದಿಯವರ ಬಗ್ಗೆ ಆಡಿದ ಮಾತುಗಳು. ಚಂದ್ರಬಾಬು ನಾಯ್ಡು ಅವರು ಮೋದಿಯವರ ಬಗ್ಗೆ ಹೇಳಿದ ಈ ಮಾತುಗಳನ್ನ ಕೇಳಿ ಏನಾದ್ರೂ ಮಜಬೂರಿ ಇದೆ, ಒತ್ತಡ ಇದೆ ಅಂತ ನಿಮಗೆ ಅನ್ಸುತ್ತಾ? ಚಂದ್ರಬಾಬು ನಾಯ್ಡುರಿಗೂ ಗೊತ್ತು ಮೋದಿ ಅವರ ಬಳಿ ಇರೋದು ಕೇವಲ ಇನ್ನೂರ ನಲವತ್ತು ಸೀಟ್ಗಳು ಮಾತ್ರ. TDP ಮತ್ತು ಜೆಡಿಯು ಹೊರತುಪಡಿಸಿದ ಎನ್ ಡಿ ಎ ಸರ್ಕಾರ ಇರೋದಿಕ್ಕೆ ಸಾಧ್ಯ ಇಲ್ಲ.
ನಾವು ಏನು ಒತ್ತಡ ಹೇರಿದ್ರೂ ಮೋದಿ ಒಪ್ಪಿಕೊಳ್ಳುವ ಸ್ಥಿತಿನಲ್ಲಿದ್ದಾರೆ, ಪರಿಸ್ಥಿತಿಯ ಲಾಭ ಪಡೆದು ಒತ್ತಡ ಹಾಕಬಹುದು ಅಂತ ಚಂದ್ರಬಾಬು ನಾಯ್ಡುರಿಗೂ ಗೊತ್ತು. ಆದ್ರೆ ನಾಯ್ಡು ಈಗ ಆಡಿರೋ ಮಾತುಗಳಲ್ಲಿ ಮೋದಿ ಮತ್ತು ನಾಯ್ಡು ಇರುವ ಸಂಬಂಧ ಎಂತದ್ದು ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಅದು ರಾಜಕೀಯ ಮೀರಿದ ಸಂಬಂಧ. ರಾಜ್ಯ ಮತ್ತು ರಾಷ್ಟ್ರಗಳು ಪರಸ್ಪರ ಒಂದಕ್ಕೊಂದು ಅಭಿವೃದ್ಧಿಗಾಗಿ, ಒಳಿತಿಗಾಗಿ ಕೈ ಜೋಡಿಸಿದಾವೆ ಅನ್ನುವ ಧನ್ಯತಾ ಭಾವದ ಮಾತುಗಳನ್ನಾಡಿದ್ರು ಚಂದ್ರಬಾಬು ನಾಯ್ಡುರು. ಇದನ್ನ ನಿತೀಶ್ ಕುಮಾರ್ ರಿಂದ ಎಕ್ಸ್ಪೆಕ್ಟ್ ಮಾಡೋದಕ್ಕೆ ಸಾಧ್ಯನಾ? ಖಂಡಿತ ಇಲ್ಲ. ಯಾಕಂದ್ರೆ ಪಲ್ಟೂರಾಮ್ ಅವರು ಚಂದ್ರಬಾಬು ನಾಯ್ಡುರ ಈ ಹೇಳಿಕೆಯ ಹಿನ್ನೆಲೆಯಲ್ಲಿ ನಿತೀಶ್ ಕುಮಾರ್ರಿಗೆ ಇದು ದೊಡ್ಡ ಆಘಾತ ಅಂದೆ. ಯಾಕೆ ಅಂದ್ರೆ ನೀವು ಗಮನಿಸಿರ್ಬೋದು, ಬಿಹಾರದಲ್ಲಿ ಈಗ ದೊಡ್ಡ ದೊಡ್ಡ ಡ್ರಾಮಾ ನಾಟಕ ನಡೀತಾ ಇದೆ. ಬಿಹಾರದಾದ್ಯಂತ ದೊಡ್ಡ ದೊಡ್ಡ ಪೋಸ್ಟರ್ಗಳು, ಬ್ಯಾನರ್ಗಳು, ಬಂಟಿಂಗ್ಸ್ ಗಳನ್ನ ಕಟ್ಟಲಾಗ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಮತ್ತೆ ನಿತೀಶೇ ಮುಖ್ಯಮಂತ್ರಿ ಅಂತ. ಬಿಜೆಪಿ ಏನೇನು ಅಲ್ಲ ನಿತೀಶ್ ಕುಮಾರ್ರ ಮುಂದೆ ಅನ್ನುವ ಭ್ರಮೆನ ಸೃಷ್ಟಿ ಮಾಡಲಾಗ್ತಾ ಇದೆ. ಇದಕ್ಕೆ ಪುಷ್ಟಿ ಅನ್ನುವಂತೆ ಲಾಲು ಪ್ರಸಾದ್ ಯಾದವ್ ಅವರು ಆಫರ್ ಕೊಟ್ಟಿದ್ರು ನಿತೀಶ್ ಕುಮಾರ್ರಿಗೆ. ಇನ್ನೂ ಒಂದೆಜ್ಜೆ ಮುಂದೆ ಹೋಗಿ ನಿತೀಶ್ ಕುಮಾರ್ ಡೆಲ್ಲಿಗೆ ಭೇಟಿ ನೀಡಿ ಮನಮೋಹನ್ ಸಿಂಗ್ ಅವರ ಮನೆಗೆ ಹೋಗಿದ್ದಾಗ ವಾಪಸ್ಸು ಪಟ್ನಾಕ್ಕೆ ಬರುವಾಗ ಬಿಜೆಪಿಯ ನಾಯಕರನ್ನು ಭೇಟಿ ಮಾಡಲಿಲ್ಲ. ಸೌಜನ್ಯಕ್ಕಾದ್ರೂ ಮೋದಿ, ಜೆ ಪಿ ನಡ್ಡಾ ಅಥವಾ ಅಮಿತ್ ಶಾರನ್ನು ಭೇಟಿ ಮಾಡಿ ಬರಬಹುದಾಗಿತ್ತು. ಇದಕ್ಕೆ ಕಾರಣ ಮತ್ತೆ ಪಲ್ಟಿ ಹೊಡೆಯೋದಕ್ಕೆ ನಾನು ಸಿದ್ಧನಾಗಿದ್ದೇನೆ, ನನ್ನನ್ನೇ ಬಿಹಾರದಲ್ಲಿ ಮತ್ತೆ ಮುಖ್ಯಮಂತ್ರಿ ಮಾಡಬೇಕು ಅನ್ನೋ ಒತ್ತಡ ಏರೋದು. ಆದ್ರೆ ಬಿಜೆಪಿ ಈ ಪ್ರೆಷರ್ ತೆಗೆದುಕೊಳ್ಳುವ ಮೂಡ್ ನಲ್ಲಿ ಈಗ ಖಂಡಿತ ಇಲ್ಲ. ಹಂಗಾಗೆ ಹೇಳಿದ್ದು ಗೃಹ ಸಚಿವ ಅಮಿತ್ ಶಾರು, ಬಿಹಾರದಲ್ಲಿ ಸಿಎಂ ಯಾರಾಗ್ಬೇಕು ಅನ್ನೋದನ್ನ ಚುನಾವಣೆಯ ನಂತರ ಡಿಸೈಡ್ ಮಾಡ್ತೇವೆ, ಈಗಲೇ ಅದರ ಜರೂರತ್ತೇನೂ ಇಲ್ಲ ಅಂತ. ನಿತೀಶ್ ಕುಮಾರ್ ಬಿಜೆಪಿಯನ್ನ ಪ್ರವೋಕ್ ಮಾಡೋದಕ್ಕೆ ಏನೆಲ್ಲಾ ತಂತ್ರಗಳನ್ನು ಮಾಡಿದ್ರು. ಆದ್ರೆ ಬಿಜೆಪಿ ಅವರು ಅದ್ಯಾವುದಕ್ಕೂ ರೆಸ್ಪಾನ್ಸ್ ಮಾಡ್ಲಿಲ್ಲ, ಚುಪ್ ಚಾಪ್ ನೋಡ್ತಾ ಕೂತಿದ್ರು. ಮೋದಿ ಅವರು ಸಮಯಕ್ಕಾಗಿ ಕಾದ್ರು, ವಿಶಾಖಪಟ್ನಂ ಮೆಗಾ ರ್ಯಾಲಿನಲ್ಲಿ ಸಂದೇಶ ಕೊಟ್ಟೇ ಬಿಟ್ರು. ನಿತೀಶ್ ಕುಮಾರ್ ಬಹಿರಂಗವಾಗಿ ಸ್ಟೇಟ್ಮೆಂಟ್ ಕೊಡುವ ಪರಿಸ್ಥಿತಿ ಬಂತು. ಇಲ್ಲ ಇಲ್ಲ, ನಾವು ಎನ್ ಡಿ ಎ ನಲ್ಲೇ ಇರ್ತೀವಿ, ಇಂಡಿ ಮೈತ್ರಿಕೂಟಕ್ಕೆ ಹೋಗುವ ಪ್ರಶ್ನೆ ಉದ್ಭವ ಆಗೋದೇ ಇಲ್ಲ. ಅದಕ್ಕೆ ಹೇಳಿದ್ದು ನಿತೀಶ್ ಕುಮಾರ್ ಎಂತಹ ಊಸರವಳ್ಳಿ ಅಂತ. ಈಗ ಬಿಜೆಪಿಗೆ ನಿತೀಶ್ ಕುಮಾರ್ ಅವಶ್ಯಕತೆ ಇಲ್ಲವೇ ಇಲ್ಲ. ಮೋದಿ ಅವರಿಗೂ ನಿತೀಶ್ ಕುಮಾರ್ ಎನ್ ಡಿ ಎ ಮೈತ್ರಿಕೂಟ ತೊರೆಯೋದೇ ಬೇಕಾಗಿರೋದು. ಮುಂಬರಲಿರುವ ಬಿಹಾರ ಎಲೆಕ್ಷನ್ ನ ಬಿಜೆಪಿ ಎಲ್ ಜೆಪಿಯ ಚಿರಾಗ್ ಪಾಸ್ವಾನ್ ಪಕ್ಷದ ಜೊತೆಗೆ ಮೈತ್ರಿ ಮಾಡಿಕೊಂಡು ಎದುರಿಸೋದಕ್ಕೆ ಬೇಕಾದ ಸಿದ್ಧತೆಗಳನ್ನ ಮಾಡಿಕೊಂಡಿದೆ. ನಿತೀಶ್ ಜೊತೆಗೆ ಹೋದ್ರೆ ಮತ್ತದೇ ಕಿಚಡಿ ಸರ್ಕಾರ ಆಗತ್ತೆ, ಮತ್ತದೇ ಬ್ಲಾಕ್ ಮೇಲು, ಮತ್ತೆ ಪಲ್ಟಿ, ಇದರಲ್ಲೇ ಮುಳುಗಿರಬೇಕಾಗತ್ತೆ ಅನ್ನೋದು ಬಿಜೆಪಿಗೆ ಈಗ ಅರ್ಥ ಆಗಿ ಹೋಗಿದೆ. ಅದಕ್ಕೆ ಸಪೋರ್ಟಿವ್ ಆಗಿ ಮಹಾರಾಷ್ಟ್ರದಿಂದ ಉದ್ಧವ್ ಠಾಕ್ರೆ ಮತ್ತು ಶರದ್ ಪವಾರ್ರ ಎಂಪಿಗಳು ಸಹ ಮೋದಿಯ ಬಿಜೆಪಿಗೆ ಸೇರೋದಕ್ಕೆ ನಾ ಮುಂದು ತಾ ಮುಂದು ಅಂತ ಮುಂದೆ ಬರ್ತಾ ಇದ್ದಾರೆ. ಒಂದ್ ಕಡೆ ಮೋದಿ ಎನ್ ಡಿ ಎ ಮೈತ್ರಿಕೂಟನ ದಿನದಿಂದ ದಿನಕ್ಕೆ ಗಟ್ಟಿ ಮಾಡ್ತಾ ಹೋಗ್ತಾ ಇದ್ರೆ, ಇನ್ನೊಂದ್ ಕಡೆ ಇಂಡಿ ಮೈತ್ರಿಕೂಟದಲ್ಲಿ ರಾಹುಲ್ ಗಾಂಧಿ ವಿರುದ್ಧ ದಿನದಿಂದ ದಿನಕ್ಕೆ ಅಸಮಾಧಾನ ಭುಗಿಲೇಳ್ತಾ ಇದೆ. ಮಹಾರಾಷ್ಟ್ರದಲ್ಲಂತೂ ಉದ್ಧವ್ ಮತ್ತು ಶರದ್ ಪವಾರ್ ಕೈ ಕೊಡೋ ಎಲ್ಲ ಚಾನ್ಸಸ್ ಇದಾವೆ. ಡೆಲ್ಲಿನಲ್ಲಿ ಅರವಿಂದ್ ಕೇಜ್ರಿವಾಲ್ ಸಪರೇಟ್ ಆಗಿ ಸ್ಪರ್ಧೆ ಮಾಡ್ತಾ ಇದ್ದಾರೆ ಡೆಲ್ಲಿಯ ವಿಧಾನಸಭೆ ಎಲೆಕ್ಷನ್ ನ. ಇನ್ನೆಲ್ಲಿ ಉಳಿತು ಇಂಡಿ ಮೈತ್ರಿಕೂಟ? ನಿಮಗೇನನ್ಸುತ್ತೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.